ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ತಾಯಿ ತಂದೆಗಳು ಮಕ್ಕಳ ಮುಂದೆ ಚಿಕ್ಕವರಿದ್ದಾಗಲೇ ಯಾವ ಆದರ್ಶಗಳನ್ನ ಇಡಬೇಕು, ಯಾವ ಆದರ್ಶಗಳನ್ನ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಚೆನ್ನಾಗಿ ಅರಿವಿರಬೇಕು. ಸುಮ್ಮನೆ ಒಂದು ನಲವತ್ತು ಐವತ್ತು ವರ್ಷ ಹಿಂದೆ ಹೋಗಿ ನಿಮ್ಮ ತಾಯಿ ತಂದೆಗಳು, ನಮ್ಮ ತಾಯಿ ತಂದೆಗಳು, ಸಾಮಾನ್ಯವಾಗಿ ಎಲ್ಲರ ತಾಯಿ ತಂದೆಗಳು ಕರ್ನಾಟಕದಲ್ಲಿ, ಭಾರತದಲ್ಲಿ ಏನು ನಿಮಗೆ ಹೇಳ್ತಾ ಇದ್ರು ನೆನಪಿರುತ್ತೆ ನಿಮಗೆಲ್ಲ. ಚೆನ್ನಾಗಿ ಓದ್ರಿ, ಎಸ್ ಎಸ್ ಎಲ್ ಸಿ ಮಾಡ್ಕೊಳ್ರಿ. ಅವಾಗ ಎಸ್ ಎಸ್ ಎಲ್ ಸಿ ಮಾಡೋದೇ ಬಹಳ ಕಷ್ಟದ ಕೆಲಸ. ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿದ್ದಾನೆ ಅಂದ್ರೆ ಅವನೇನೋ ಒಂದು ದೊಡ್ಡ ಸಾಧನೆ ಮಾಡಿದಾನೆ ಅಂತ ಅರ್ಥ. ಆಮೇಲೆ ಏನು S S L C pass ಆದ್ಮೇಲೆ ಕಾಲೇಜ್ ಓದಿಸ್ತಿದ್ರು ಕೆಲವರು, ಶ್ರೀಮಂತರಿದ್ದಂತಹವರು, ಶಕ್ತಿ ಇದ್ದಂತಹವರು ಓದಿಸ್ತಿದ್ರು. ಇಲ್ಲದೆ ಹೋದ್ರೆ ಕೆಲಸ ಮಾಡಕ್ ಹಚ್ತಿದ್ರು. ಯಾವ ಕೆಲಸ? ಎಲ್ಲಾ ತಾಯಿ ತಂದೆಗಳು ಬಯಸ್ತಿದ್ದಿದ್ದು ಯಾವ ಕೆಲಸ ಬೇಕು ಅಂತ ಬಯಸ್ತಿದ್ರು ಅವಾಗ? ನೆನಪಿಲ್ವಾ ನಿಮಗೆ? ಸರ್ಕಾರಿ ಕೆಲಸ, ಹೌದಾ ಇಲ್ವಾ? ಸರ್ಕಾರಿ ಉದ್ಯೋಗ ಸಿಗಬೇಕು. ಈಗಲೂ ಬಹಳ ಜನರಿಗೆ ಅದಿದೆ, ಸಿಗ್ತಾ ಇಲ್ಲ, ಆ ಮಾತು ಬೇರೆ. ಆದ್ರೆ ನೀವು ಧಾರವಾಡಕ್ಕೆ ಹೋಗಿ ಅಲ್ಲೆಲ್ಲ ಪಿ ಜಿಗಳನ್ನ, ಕೋಚಿಂಗ್ ಸೆಂಟರ್ಗಳನ್ನ ಗಮನಿಸಿದ್ರೆ ಐದು ಎಕರೆ ಜಮೀನಿರೋರು, ಹತ್ತು ಎಕರೆ ಜಮೀನಿರೋರು, ಕೆಲವು ಸಾರಿ ನಲವತ್ತು ಐವತ್ತು ಎಕರೆ ಜಮೀನು ಇರ್ತಕ್ಕಂಥ ಯುವಕರು ಕೂಡ ಅಲ್ಲಿ ಬಂದು ಕಾಂಪಿಟೇಟಿವ್ ಎಕ್ಸಾಮ್ ಕಾಂಪಿಟೇಟಿವ್ ಎಕ್ಸಾಮ್ ಒಂದು ಅಟೆಂಪ್ಟ್, ಎರಡು ಅಟೆಂಪ್ಟ್, ಮೂರು ಅಟೆಂಪ್ಟ್, ಐದು ಅಟೆಂಪ್ಟ್, ಹತ್ತು ಅಟೆಂಪ್ಟ್ ಆದ್ರೂ ಇನ್ನು ಮಾಡ್ತಾನೇ ಇರ್ತಾರೆ. ಅಂದ್ರೆ ತಾಯಿ ತಂದೆಗಳು ಮಕ್ಕಳ ಎದುರಿಗೆ ಇಡಬೇಕಾದದ್ದು ಇಂತಹ ಆದರ್ಶಗಳಲ್ಲ. ಆ ವಿಷಯದಲ್ಲಿ ನೀವು ಬದಲಾವಣೆ ಆಗಬೇಕು. ಈಗಿನ ಪೀಳಿಗೆ ಅಂದ್ರೆ ಯುವಕರು, ಯುವತಿಯರು, ತಾಯಿ ತಂದೆಗಳಾಗ್ತಕ್ಕಂಥವ್ರು ಅಥವಾ ಈಗಾಗಲೇ ತಾಯಿ ತಂದೆಗಳಾಗಿರ್ತಕ್ಕಂಥವ್ರು ಮಕ್ಕಳ ಮುಂದೆ ಏನು ಆದರ್ಶ ಇಡಬೇಕು ಅಂದ್ರೆ, ಆಗಿನ ಪೀಳಿಗೆ ಅಂದ್ರೆ ಎಪ್ಪತ್ತು ಎಂಬತ್ತರ ದಶಕದ ತಾಯಿ ತಂದೆಗಳು ಅಥವಾ ಅರವತ್ತರ ದಶಕದಿಂದ ಪ್ರಾರಂಭ ಆಗಿರ್ಬೋದು, ಅವರೆಲ್ಲ ಏನ್ ಕಲಿಸ್ತಿದ್ರು? ಸೆಟ್ಲ್ ಆಗು, ಸೆಟ್ಲ್ ಆಗು, ಹೆಂಗಾದ್ರೂ ಆಗ್ಲಿ. ಕೊನೆಗೆ ಹೆಂಗೆ ಅಂತಂದ್ರೆ ಲಂಚ ಕೊಡೋದಂದ್ರೆ ತಪ್ಪಲ್ಲ, ಲಂಚ ಕೊಟ್ಟಾದ್ರೂ ಕೆಲಸ ತಗೋ, ನೌಕರಿ ತಗೋ, ನೀನು ಓದೋದೇ ನೌಕರಿಗೋಸ್ಕರ ಅಂತ ಬೆಳೆಸ್ಬಿಟ್ರು. ಅದರ ದುಷ್ಪರಿಣಾಮವನ್ನ, ದೂರದ ಕೆಟ್ಟ ಪರಿಣಾಮವನ್ನು ತಾಯಿ ತಂದೆಗಳು ಯೋಚನೆ ಮಾಡ್ಲೇ ಇಲ್ಲ. ಯಾಕಂದ್ರೆ ಅವ್ರ ತಾಯಿ ತಂದೆಗಳು ಅವ್ರಿಗೆ ಅದನ್ನೇ ಕಲ್ಸಿದ್ರು. ಬಹಳಷ್ಟು ಜನ ಸ್ವಾತಂತ್ರ್ಯ ಬಂದ್ಮೇಲೆ, ಸ್ವಾತಂತ್ರ್ಯ ಇದ್ದಾಗ, ಸ್ವಾತಂತ್ರ್ಯ ಹೋರಾಟ ಇದ್ದಾಗ, ಬ್ರಿಟಿಷರಿದ್ದಾಗ ಆವಾಗ ಆದರ್ಶಗಳು ಬೇರೆ ಇದ್ವು. ಅದು ಆವಾಗ್ಲೂ ಕೂಡ ಎಷ್ಟೋ ಜನ ತಾಯಿ ತಂದೆಗಳು ನೌಕರಿ ಉದ್ಯೋಗದ ಕಡೆಗೆ ಲಕ್ಷ್ಯ. ಕೆಲವರು ಸ್ವಾತಂತ್ರ್ಯ ಹೋರಾಟ ಮಾಡ್ರಿ, ಮುಂದಿನ ಪೀಳಿಗೆ ಸ್ವಾತಂತ್ರ್ಯ ಆಗ್ಬೇಕು, ನಮ್ಮ ದೇಶ ಸ್ವಾತಂತ್ರ್ಯ ಆಗ್ಬೇಕು ಅಂತ ಲಕ್ಷ ಲಕ್ಷ ಜನ, ಕೋಟಿ ಕೋಟಿ ಜನ ಅದನ್ನ ಕಲ್ಸಿದ್ರು, ಆದರ್ಶವನ್ನು ಇಟ್ಟಿದ್ರು. ಸ್ವಾತಂತ್ರ್ಯ ಬಂದ ಮೇಲೆ ಐವತ್ತು ಅರವತ್ತು ದಶಕದಲ್ಲಿ ನಮ್ಮ ದೇಶದಲ್ಲಿ ಇಡುವ ಆದರ್ಶಗಳು, ಐಡಿಯಲ್ಸ್, ಅದರಲ್ಲಿ ತಪ್ಪಾಯ್ತು. ರಾಜಕಾರಣಿಗಳನ್ನು ಅವರು ಕೆಟ್ಟದ್ ಮಾಡ್ತಿದ್ದಾರೆ ಅಂತಾನೆ ಅನಿಸ್ಲಿಲ್ಲ ಕೆಲವರಿಗೆ. ಬೂತ್ ಅಪ್ ಕ್ಯಾಪ್ಚರ್ ಮಾಡ್ತಕ್ಕಂಥದ್ದು ಎಲೆಕ್ಷನ್ ಟೈಮಲ್ಲಿ, ದುಡ್ಡು ಹಂಚೋದು, ಜಾತಿ ಕುಲ ಗೋತ್ರಗಳ ಮೇಲೆ ಗೆದ್ದು ಬರೋದು, ಇವೆಲ್ಲ ತಪ್ಪು ಅಂತ ಅನಿಸ್ಲೇ ಇಲ್ಲ ನಮ್ಮ ಹಿರಿಯರಿಗೆ, ಕೆಲವರಿಗೆಲ್ಲ, ಬಹಳ ಜನರಿಗೆ. ಆದ್ರಿಂದ ಮಕ್ಕಳಲ್ಲಿ ಅಥವಾ ಆಗಿನ ಕಾಲದ ಯುವಕರಲ್ಲಿ, ನಮ್ಮಂತಹವರಲ್ಲಿ ಸರಿಯಾದ ಆದರ್ಶಗಳು ಮನೆ ಮಾಡ್ಲಿಲ್ಲ. ಹಾಗಾದ್ರೆ ಈಗ ನಾವು ಮಕ್ಕಳ ಮುಂದೆ ಏನ್ ಆದರ್ಶವನ್ನು ಇಡಬೇಕು ಅಂದ್ರೆ, ಅವಾಗ ಹೊಟ್ಟೆಪಾಡು ಮುಖ್ಯ ಆಗಿತ್ತು. ಈಗ ಹೊಟ್ಟೆಪಾಡಿನ ಸಮಸ್ಯೆ ಇಲ್ಲ. ಇವಾಗ ಬಹಳಷ್ಟು ಜನರಿಗೆ ಅನ್ನ, ಅರಿವೆ, ಅರಿವು, ಆಶ್ರಯ ಇದೆಲ್ಲ ಸಿಗ್ತಾ ಇದೆ. ಬಹಳಷ್ಟು ಜನರಿಗೆ ಅನುಕೂಲ ಆಗಿದೆ. ಇವಾಗ ಇಪ್ಪತ್ತೈದು ಕೋಟಿ ಜನ ಹತ್ತು ವರ್ಷದಲ್ಲಿ ಬಡತನ ರೇಖೆಯಿಂದ ಮೇಲಕ್ಕೆ ಬಂದು ಮಧ್ಯಮ ವರ್ಗ ಜೀವನವನ್ನು, ಮಧ್ಯಮ ವರ್ಗದ ಜೀವನವನ್ನು ನಡೆಸ್ತಿದ್ದಾರೆ. ಮಧ್ಯಮ ವರ್ಗದಲ್ಲಿ ಮತ್ತಿನ್ನೊಂದು ಹೊಸ ಮಧ್ಯಮ ವರ್ಗ ಉಟ್ಕೊಂಡಿದೆ, ಮೇಲ್ ಮಧ್ಯಮ ವರ್ಗ ಅಂತ ಹೇಳಿ. ಮೇಲಿನ ಮಧ್ಯಮ ವರ್ಗ ಅಂದ್ರೆ ಅವ್ರು ತುಂಬಾ ಶ್ರೀಮಂತರಲ್ಲ, ಆದ್ರೆ ಬಡವರಲ್ಲ, ಆ ರೀತಿಯಾದಂತಹ ಒಂದು ಮಧ್ಯಮ ವರ್ಗ. ಈಗ ಹೊಟ್ಟೆಗೆ ತೊಂದರೆ ಇಲ್ಲದೆ ಇರೋದ್ರಿಂದ, ಮನೆ ಇರೋದ್ರಿಂದ ಮತ್ತು ಸರ್ಕಾರಿ ಉದ್ಯೋಗ ಎಲ್ರಿಗೂ ಸಿಗಲ್ಲ ಅನ್ನೋದು ಎಲ್ರಿಗೂ ಅರ್ಥ ಆಗಿದೆ ಇವಾಗ. ನಮ್ಗಂತೂ ಚಿಕ್ಕ ಹುಡುಗರಲ್ಲಿ ಯಾವ ಭಾವನೆ ಇತ್ತು ಅಂತಂದ್ರೆ, ಸರ್ಕಾರಿ ಉದ್ಯೋಗ ಒಂದೇ, ಅದರಲ್ಲೂ ಕಣ್ಣಿಲ್ದಿದ್ದವರಿಗೆ ಸಂಗೀತ ಒಂದೇ, ಶಿಕ್ಷಕರು ಒಂದೇ, ಅದಿಲ್ಲದೆ ಹೋದ್ರೆ ಮುಗೀತು, ಇನ್ನೇನು ಇಲ್ಲ. ಅವನ್ ಸುಮ್ನೆ ಅವಾಗ ಸುತ್ತೂರು ಹಾಸ್ಟೆಲ್ ಊಟ ಕೊಡ್ತಿದ್ರು, ಸುಮ್ನೆ ಕೊಡ್ತಿದ್ರು, ಅಡ್ಮಿಷನ್ ಮಾಡ್ಕೊಂಡು ಊಟ ಕೊಡ್ತಿದ್ರು, ಎರಡು ಊಟ ಕೊಡ್ತಾ ಇದ್ರು.
ಬಸ್ಸಲ್ಲಿ ಊಟಕ್ಕೆ ಹೋಗ್ಬೇಕಾಗಿತ್ತು. ಮೂರ್ ಮೂರ್ ಕಿಲೋಮೀಟ್ರು, ನಾಲ್ಕು ನಾಲ್ಕು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್ ಆಗ್ತಿತ್ತು. ಎರಡು ಬಸ್ ಬದಲಾಯಿಸ್ಕೊಂಡು ಹೋಗ್ತಿದ್ರು, ನಾವು ನೋಡ್ತಾ ಇದ್ವಿ ಅವಾಗ. ಆಮೇಲೆ ನಮ್ಗೆ ಇನ್ನೊಂದೇನು ಗೊತ್ತಾಗ್ಲಿಲ್ಲ ನಮ್ಗೆ ಅವಾಗ ಅಂದ್ರೆ, ಮೂರೊತ್ತು ಊಟ ಮಾಡ್ಲೇಬೇಕು. ನಾವ್ ಅನ್ಕೊಂತ ಇದ್ವಿ, ಇವ್ರು ಎರಡು ಹೊತ್ತು ಊಟ ಮಾಡಿ ಹೆಂಗ್ ಬದುಕ್ತಾರೆ ನನ್ಗೆ ಅನ್ಸೋದು. ಅಂದ್ರೆ ಸಣ್ಣ ಮಕ್ಳಿದ್ದಾಗ ನಾವು ಉಪವಾಸನೂ ಇರಬಹುದು, ಎರಡು ಹೊತ್ತು ಊಟದಲ್ಲೂ ಇರಬಹುದು, ಒಂದೇ ಹೊತ್ತು ಊಟ ಮಾಡಿಯೂ ಬದುಕ್ಬಹುದು ಅಂತಕ್ಕಂಥದ್ದನ್ನ ನಮಗೆ ಹೇಳೇ ಕೊಡ್ಲಿಲ್ಲ. ನಮ್ ಟೀಚರ್ಸ್ ಆಗ್ಲಿ, ತಾಯಿ ತಂದೆಗಳಾಗ್ಲಿ ಹೇಳಿಕೊಡ್ಲಿಲ್ಲ. ಒಬ್ರು ಅಸ್ತಮಾ ಪೇಷಂಟ್ ಇದ್ರು, ನಮ್ಮ ಗುರುಗಳು, ಶಿಕ್ಷಕರು. ಅವ್ರು ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ. ಆಮೇಲೆ ಬೆಳಿಗ್ಗೆ ಏನ್ ತಿಂಡಿ ತಿಂದ್ ಬಂದ್ರಿ ಸರ್ ಅಂತಂದ್ರೆ, ಏನಿಲ್ಲ ಮರಿ, ಸ್ವಲ್ಪ ಒಂದು ಏನು ಸೇರ್ತಿರ್ಲಿಲ್ಲ, ಸ್ವಲ್ಪ ಉಪ್ಪಿಟ್ಟು ತಿಂದ್ ಬಂದೆ, ಸ್ವಲ್ಪ ಅನ್ನ ತಿಂದ್ ಬಂದೆ ಅಂತ ಹೇಳಿ. ನಮ್ಗೆ ಆಶ್ಚರ್ಯ, ಹೆಂಗಿರ್ತಾರೆ ಇವ್ರು ಅಂತ ಹೇಳಿ. ಮತ್ ಪಾಠ ಚೆನ್ನಾಗ್ ಮಾಡ್ತಿದ್ರು ಅವ್ರು, ಪಾಠ ಚೆನ್ನಾಗ್ ಮಾಡ್ತಿದ್ರು, ಪಾಠದಲ್ಲಿ ಏನು ವ್ಯತ್ಯಾಸ ಮಾಡ್ತಿರ್ಲಿಲ್ಲ. ಅಂದ್ರೆ ನಮ್ಗೆ ಹೇಳ್ಕೊಡ್ಲಿಲ್ವಲ್ಲ, ಈಗಿನ ಮಕ್ಳಿಗೆ ನಾವು ಕಲಿಸ್ಬೇಕು ಅದನ್ನ. ನೀನು ಹಸ್ಕೊಂಡಿದ್ರು ಅದೇನು ನೋವಿನ ಸಂಗತಿ ಅಲ್ಲ, ಆರೋಗ್ಯ ಚೆನ್ನಾಗಾಗತ್ತೆ, ಆಮೇಲೆ ಆಪರೇಷನ್ ಮಾಡಿಸ್ಕೋಬೇಡ. ನೋಡಿ ಈಗ ಕಾಂಚನ ಇವತ್ತು ಐದನೇ ದಿವಸನ ಆರನೇ ದಿವ್ಸಕ್ಕೆ ಬಂದ್ಲು. ಆದ್ರೆ ಆ ಹುಡುಗಿಗೇನು ಮೊದ್ಲು ಕಷ್ಟ ಆಗ್ತಿದ್ದಂಗೆ ಈಗ ಆಗ್ತಾ ಇಲ್ಲ. ಎರಡು ಹೊತ್ತು ಮಜ್ಜಿಗೆ ಕುಡ್ಕೊಂಡು ಒಂದು ಹೊತ್ತು ಹಣ್ಣು ತಿನ್ಕೊಂಡಿದ್ದಾಳೆ ಮೂರ್ ದಿವಸದಿಂದ. ಅಂದ್ರೆ ಅದು ಎಷ್ಟು ರೂಢಿ ಆಗುತ್ತೆ ಸಹಜವಾಗಿ ಅಂದ್ರೆ, ಅವರು ಎಷ್ಟು ವಯಸ್ಸಾದ್ರೂ ಮರೆಯಲ್ಲ, ಈ ಘಟನೆನ ಮರೆಯಲ್ಲ ಅವ್ರು. ಒಂದು ಆಪರೇಷನ್ ತಪ್ಪಿಸಿದ್ದನ್ನ ಅವ್ರು ಎಂದೂ ಮರೆಯಲ್ಲ. ಆಮೇಲೆ ಮಕ್ಕಳಿಗೆ ಸ್ವಾವಲಂಬಿಗಳಾಗೋದನ್ನ ಹೇಳ್ಕೊಡ್ಬೇಕು. ತಾಯಿ ತಂದೆಗಳು ಮಕ್ಕಳಿಗೆ ಬಟ್ಟೆ ತೊಳ್ತ ತೊಳ್ಕೊಳ್ತಕ್ಕಂಥದ್ದು, ಆಮೇಲಿಂದ ಅವ್ರ ಅಡಿಗೆ ಅವರೇ ಮಾಡ್ಕೊಳ್ತಕ್ಕಂಥದ್ದು. ಏನ್ ಭಾವನೆ ಇತ್ತು ಅವಾಗ ಅಂದ್ರೆ, ಈಗ ಎಲ್ಲ ಬದಲಾವಣೆ ಆಗ್ತಾ ಇದೆ, ಒಳ್ಳೆ ಲಕ್ಷಣ ಅದು. ಗಂಡ್ ಮಕ್ಳು ಅಡಿಗೆ ಮಾಡಂಗಿಲ್ಲ, ಅಥವಾ ಗಂಡ್ ಮಕ್ಳು ಬಟ್ಟೆ ತೊಳ್ಕೊಳಂಗಿಲ್ಲ. ತಾಯಿ ಎಷ್ಟೇ ವಯಸ್ಸಾದವಳಿದ್ರು ಗಂಡ್ ಮಕ್ಳಿಗೆ ಬಟ್ಟೆ ತೊಳ್ಕೊಳ್ಬೇಕು, ಈ ಒಂದು ಕೆಟ್ಟ ಭಾವನೆ ಇತ್ತು. ಇವಾಗ ಅಡಿಗೆ ಮಾಡ್ಕೊಳ್ಳೋದು, ಬಟ್ಟೆ ತೊಳ್ಕೊಳ್ಳೋದು, ಪಾತ್ರೆ ತೊಳ್ಕೊಳ್ಳೋದು, ಅದೆಲ್ಲ ಆದರ್ಶ ಅಂತಕ್ಕಂಥದ್ದನ್ನು ಕಲಿಸ್ಬೇಕು ಮಕ್ಳಿಗೆ. ಅದು ಹೆಮ್ಮೆಯಿಂದ ಮಾಡ್ಬೇಕದು, ವಿಧಿ ಇಲ್ಲ ಅಂತ ಮಾಡೋದಲ್ಲ. ವಿಧಿಯಿಂದ ವಿಧಿ ಇಲ್ಲ ಅಂತ ಮಾಡಿದ್ರೆ ಅದು ಕಾಯಕ್ಕಾಗಲ್ಲ, ಅವ್ರು ಬಹಳ ದಿವಸ ಉಳಿಸ್ಕೊಳ್ಳೋದಿಲ್ಲ. ಅದನ್ನ ಸಂತೋಷದಿಂದ ಮಾಡೋದನ್ನ ಕಲಿಸ್ಬೇಕು. ತಮ್ಮ ಟಾಯ್ಲೆಟು ಬಾತ್ರೂಮ್ಗಳನ್ನ ತಾವೇ ತೊಳ್ಕೊಳ್ತಕ್ಕಂಥದ್ದು. ಟಾಯ್ಲೆಟು ಬಾತ್ರೂಮ್ ತೊಳೆಯೋ ಕೆಲಸ ಕೀಳಲ್ಲ, ಅಂತಕ್ಕಂಥದ್ದನ್ನ ಮಕ್ಕಳಿಗೆ ನಾವು ಕಲಿಸಿದ್ರೆ ಮಾತ್ರ ಅವ್ರು ಆದರ್ಶವಾಗಿ ಬದುಕ್ತಾರೆ. ನಾವು ಹಾಸ್ಟೆಲ್ ಬಟ್ಟೆ ತೊಳ್ಕೊಂತ ಇದ್ವಿ, ಖುಷಿಯಿಂದ ಅಲ್ಲ, ಅದು ಅದೊಂದು ಸಂತೋಷದ ಸಂಗತಿ. ಅದನ್ನ ಎಂಜಾಯ್ ಮಾಡೋದು, ಬಟ್ಟೆ ತೊಳೆಯೋದನ್ನು ಕೂಡ ಎಂಜಾಯ್ ಮಾಡೋದು. ನಾನು ಬಟ್ಟೆ ತೊಳೆಯೋದು ಎಂಜಾಯ್ ಮಾಡಿದ್ ಕಾಲೇಜಿಗೆ ಬಂದ್ಮೇಲೆ. ಅದು ಕಾಲೇಜಿಗೆ ಬಂದ್ಮೇಲೆ ಅಂದ್ರೆ ಯಾವಾಗ ಸೆಕೆಂಡ್ ಇಯರ್ ಪಿ ಯು ಸಿಗೆ ಹಾಸ್ಟೆಲ್ ಸಿಕ್ತು. ಆ ಹಾಸ್ಟೆಲಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ರು, ಕಲ್ಲು ಹಾಕ್ಸಿದ್ರು. ಆ ಕಲ್ಲಿನ ಹಿಂಭಾಗದಲ್ಲಿ ಆ ಕಲ್ಲು ತಯಾರು ಮಾಡೋರು ಇಷ್ಟು ಎತ್ತರ ಕಲ್ಲು, ನಿಂತ್ಕೊಂಡೇ ಬಟ್ಟೆ ತೊಳ್ಕೊಳ್ಬೋದು. ಆದ್ರೆ ಹಿಂದೆ ಸೋಪು ಮತ್ತೆ ಸೋಪ್ ಬಾಕ್ಸ್ ಇಟ್ಕೊಳಕ್ಕೆ ಒಂದು ಬೋಕ್ ಅಂತ ಅಂತೀರಿ ಈ ಕಡೆ, ಒಂದು ಅಂತಸ್ತು ತರ ಸಣ್ಣದು ಮಾಡಿಸಿದ್ರು. ಆ ಮಾಡುವಾಗ್ಲೇನೆ ಮಾಡ್ಬಿಟ್ಟಿದ್ರು, ಗ್ಯಾಪ್ ಬಿಡ್ಬೋದು ಆ ತರ. ನನಗಿಷ್ಟು ಸಂತೋಷ ಆಯ್ತು ನೋಡಿ. ಅದು ನೀರ್ ಆಗೋದಿಲ್ಲ ಸೋಪು. ಆಮೇಲಿಂದ ಒಬ್ಬ ಅಕಸ್ಮಾತ್ ಮರೆತ್ ಬಿಟ್ಟು ಹೋದ್ರುನು ಮತ್ತೊಬ್ಬ ತಂದು ಕೊಡ್ಬೋದು, ಅದು ಎಲ್ಲೋ ಜಾರ್ಕೊಂಡು ಹೊರಟೋಗೋದಿಲ್ಲ. ಇದು ಇಂತಹ ಸಣ್ಣ ಸಣ್ಣ ಸಂಗತಿಗಳನ್ನ ಸಂತೋಷ ಪಡೋದನ್ನ ಮಕ್ಳಿಗೆ ಕಲಿಸ್ಬೇಕು. ನಾವು ವಿಧಿ ಇಲ್ಲ ಅಂತ ಕಲ್ತ್ಕೊಂತೀವಿ ಅಥವಾ ಸಂಸ್ಕಾರದಿಂದ ಕಲ್ತ್ಕೊಳ್ಳೋದು ಬೇರೆ. ತಾಯಿ ತಂದೆಗಳಿಂದ ಏನು ಆದರ್ಶ ಬರುತ್ತೋ ಅದು ಮಕ್ಕಳಲ್ಲಿ ಉಳಿಯುತ್ತೆ. ಕೆಲವು ಜನಾಂಗದಲ್ಲಿ ಇವತ್ತಿಗೂ ಕೂಡ ಅವ್ರು ಎಷ್ಟೇ ಸವಾಲುಗಳು ಬಂದ್ರು ಯಾಕೆ ಅವರು ಗಟ್ಟಿಯಾಗಿ ಉಳ್ಕೊಂಡಿದ್ದಾರೆ ಅಂತಂದ್ರೆ ತಾಯಿ ತಂದೆಗಳಿಂದ ಧರ್ಮದ ಸಂಸ್ಕಾರ ಬರುತ್ತೆ, ತಾಯಿ ತಂದೆಗಳಿಂದ ಧರ್ಮ ಗ್ರಂಥ ಪಠಣ ಮಾಡೋದು ಬರುತ್ತೆ, ತಾಯಿ ತಂದೆಗಳಿಂದ ದುಡಿದು ಬದುಕ್ಬೇಕಪ್ಪ ಅಂತಕ್ಕಂಥದ್ದು ಬರುತ್ತೆ. ಆವಾಗ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ಅದನ್ನ ಕಲಿಸ್ಬೇಕು. ಇನ್ನೊಂದು ಕಲಿಸ್ಬೇಕು, ಪಂಚಭೂತಗಳನ್ನ ಪ್ರೀತಿಸೋದು. ನಿಮ್ಮಲ್ಲಿ ಬಹಳಷ್ಟು ಜನ ದೋಷ ಮಾಡಿದ್ದೇನೆಂದ್ರೆ ಭಾರತೀಯರು ನಮ್ಮಲ್ಲಿ ದೇವ್ರನ್ನ ಪ್ರೀತಿಸೋಕ್ ಪ್ರಯತ್ನ ಪಟ್ರಿ, ಅದು ಎಲ್ರಿಗೂ ಸಾಧ್ಯ ಇಲ್ಲ. ದೇವ್ರ ಬಗ್ಗೆ ಮಾತಾಡೋದೇ ಬೇಡ. ಸುಮ್ಮನೆ ತಂದೆ ತಾಯಿ ದೇವರು ಅಂತ ಇರುತ್ತೆ, ಗುರು ಹಿರಿಯರ ಬಗ್ಗೆ ಅವ್ರಿಗೆ ಪ್ರೀತಿ ಇರುತ್ತೆ, ಅದನ್ನ ಬಿಟ್ಬಿಡಿ, ಅದನ್ನ ಕಲಿಸ್ಕೊಂತ ಹೋಗಿ. ಪಂಚಭೂತಗಳನ್ನ ಕೆಡಿಸಬಾರ್ದು. ಭೂಮಿಯನ್ನ ಸಿಕ್ ಸಿಕ್ಕಲ್ಲಿ ಉಗಿದು, ಸಿಕ್ ಸಿಕ್ಕಲ್ಲಿ ಬ ಮಲ ವಿಸರ್ಜನೆ ಮಾಡಿ, ಮೂತ್ರ ವಿಸರ್ಜನೆ ಮಾಡಿ ಕೆಡಿಸಬಾರ್ದು ಅನ್ನೋದನ್ನ ಮೊದಲು ಮಕ್ಳಿಗೆ ಕಲಿಸ್ಬೇಕು. ನೀರನ್ನ ಸ್ವಚ್ಛವಾಗಿಟ್ಕೊಳ್ಳೋದು, ನೀರನ್ನ ಉಳಿಸೋದು, ನೀರನ್ನ ಪುನರ್ಬಳಕೆ ಮಾಡೋದು, ಇದನ್ನ ನಾವು ಮಕ್ಳಿಗೆ ಕಲಿಸ್ಬೇಕು. ಸುಮ್ಮನೆ ಚೆಲ್ ಬಿಡ್ತಾರೆ ನೀರು. ಈಗಲೂ ನೀವು ಎಷ್ಟೋ ದೊಡ್ಡ ದೊಡ್ಡ ಆಫೀಸ್ಗಳಿಗೆ ಹೋಗಿ ಅಥವಾ ಗೆಸ್ಟ್ ಹೌಸ್ಗಳಿಗೆ ಹೋಗಿ, ಅವರು ನಾರಾಯಣ ರೆಡ್ಡಿ ಅಂತ ಹೇಳಿ ಒಬ್ಬ ಸಾವಯವ ಕೃಷಿಕರು ಎಷ್ಟು ನೊಂದ್ಕೊಂಡು ಹೇಳ್ತಿದ್ರು. ಎಂಬತ್ತು ಎಂಬತ್ಮೂರು ಎಂಬತ್ನಾಲ್ಕು ವರ್ಷದ ಭೇಟಿಯಾಗಿದ್ವಿ ಅವ್ರನ್ನ. ಹಂಪೆಗೆ ಹೋಗಿದ್ರಂತೆ, ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ರು, ಸೋಲಾರದ ನೀರು ಬರ್ತದೆ. ಆವಾಗ ಆ ಮೊದಲು ತಣ್ಣೀರು ಬರುತ್ತಲ್ಲ, ಒಂದೇ ಒಂದು ಬಕೆಟ್ ಇಟ್ಟಿದ್ರು.
ಅವನಿಗೆ ಒಬ್ಬ ಹುಡುಗನಿಗೆ ಕೇಳಿದ್ರು, ಇನ್ನೊಂದು ಬಕೆಟ್ ಕೊಡಪ್ಪ, ಆ ತಣ್ಣೀರ್ ತೆಗಿತೀನಿ ಅಂದ್ರೆ, ಏ ಚೆಲ್ಬಿಡಿ ಸರ್, ಏನಾಗತ್ತೆ, ಬೇಕಾದಷ್ಟು ನೀರಿದೆ ಅಂದ್ರೆ ಅವನಿಗೆ ಅವ್ರ ಅವನ್ ಕಲ್ತ್ಕೊಂಡ್ ಬಂದಿರೋದು ಇದೇನೆ, ಚೆಲ್ಬಿಡಿ ಸರ್, ಬಿಸಿ ನೀರು ಬರೋ ತನಕ ಹಂಗೆ ಬಿಟ್ಬಿಡೋದು, ಆ ನೀರೆಲ್ಲ ಆಚೆ ಹೋಗ್ಬೇಕು, ಗಟಾರಕ್ಕೆ ಹೋಗ್ಬೇಕು, ಮೋರಿಗೆ ಹೋಗ್ಬೇಕು. ಅಂದ್ರೆ ಎಂಥ ಕೆಟ್ಟ ಪದ್ಧತಿಯನ್ನು ನಾವು ಮಕ್ಳಿಗೆ ಕಲ್ಸಿರ್ತೀವಿ ನೋಡಿ. ಅದಕ್ಕೆ ನಿಮ್ಮಲ್ಲಿ ಯಾರಲ್ಲಿ ಒಂದೇ ಬಕೆಟ್ ಇದೆಯೋ ಕೇಳಿಸ್ಕೊಳ್ಳಿ, ಇನ್ನೊಂದು ಬಕೆಟ್ ಇಸ್ಕೊಳ್ಳಿ, ತೊಂದರೆ ಇಲ್ಲ, ಒಂದ್ ಬಕೆಟ್ ಎಕ್ಸ್ಟ್ರಾ ಇಟ್ಕೊಳ್ಳಿ. ಬಕೆಟ್ಗಳನ್ನ ನಾವು ತಯಾರು ಮಾಡ್ಬೋದು, ಅರ್ಥ ಆಯ್ತಲ್ವಾ? ಬಕೆಟ್ಗಳನ್ನ ಕಂಪ್ನಿಗಳು ತಯಾರು ಮಾಡ್ಬೋದು, ಫ್ಯಾಕ್ಟ್ರಿಗಳು ತಯಾರು ಮಾಡ್ಬೋದು. ನೀರನ್ನ ತಯಾರು ಮಾಡಕ್ಕಾಗತ್ತಾ? ಒಂದೇ ಒಂದು ಹನಿ ನೀರನ್ನ ವಿಶ್ವೇಶ್ವರಯ್ಯನ ಕೈಲೂ ತಯಾರು ಮಾಡಕ್ಕಾಗಲ್ಲ, ಯಾರ ಕೈಲೂ ತಯಾರು ಮಾಡಕ್ಕಾಗಲ್ಲ. ಇರೋದನ್ನ ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ಇರೋದನ್ನ ಅದು ಸ್ವಚ್ಛವಾಗಿ ಪುನರ್ಬಳಕೆ ಮಾಡಿ ಮತ್ತೆ ಉಳಿಸ್ಬೇಕು. ನೀರನ್ನ ವ್ಯರ್ಥವಾಗಿ ಗಟಾರಕ್ಕೆ ಹರಿದು ಹೋಗೋದನ್ನ ಉಳಿಸಿ, ಅದನ್ನ ಭೂಮಿಯಲ್ಲಿ ಹಿಂಗ್ಸಿ, ಭೂಮಿನೇ ಬ್ಯಾಂಕ್ ಅದಕ್ಕೆ, ನೀರಿಗೆ ನೀರಿಗೆ ಭೂಮಿನೇ ಬ್ಯಾಂಕ್. ಮಳೆ ನೀರಿರ್ಲಿ ಅಥವಾ ನಾವು ಕೊಳಚೆ ನೀರು ಬಿಟ್ಟರು ಕೂಡ, ಅಂದ್ರೆ ಕೆಮಿಕಲ್ಸ್ ಇಲ್ಲದೆ ನಿಮ್ಮ ಕೊಳಚೆ ಸ್ನಾನದ್ದು ಅವೆಲ್ಲ ಏನು ಅಪಾಯಕಾರಿ ಅಲ್ಲ. ಸೋಪು ಅದೆಲ್ಲ ಜಾಸ್ತಿ ಬಳಸದೆ ಹೋದ್ರೆ, ಅದನ್ನ ಬಳಸಿದ್ರು ಕೂಡ ಹಿಂಗಗುಂಡಿ ಮಾಡಿದ್ರೆ ಅದೇನ್ ತೊಂದರೆ ಇಲ್ಲ. ಆದ್ರಿಂದ ಇಂತಹ ಆದರ್ಶಗಳನ್ನ ಮಕ್ಳಿಗೆ ಮಕ್ಳು ಮುಂದಿಡ್ಬೇಕು. ನೀವೇನ್ ಆದರ್ಶ ಇಟ್ರಿ? ಬಂಗಾರ ತಗೋ ಮದ್ವೆಗೆ, ಇಷ್ಟು ವರದಕ್ಷಿಣೆ ತಗೋ, ಇಷ್ಟು ತೊಲೆ ಬಂಗಾರ ತಗೋ, ಇದನ್ನ ಆದರ್ಶ ಇಟ್ರಿ. ಅದಕ್ಕೆ ಅವ್ರು ಅದನ್ನೇ ಕಲ್ತ್ಕೊಂಡ್ರು. ನೀ ಬಂಗಾರ ಇಲ್ದೇನು ಬದುಕ್ಬೋದು ಮಗು, ಒಳ್ಳೆ ನೀರ್ ಕುಡಿ, ಒಳ್ಳೆ ನೀರನ್ನ ಸಂಗ್ರಹ ಮಾಡು, ಆಮೇಲೆ ಮರಗಿಡಗಳನ್ನ ಬೆಳೆಸು. ಒಂದ್ ಮರ ಬೆಳೆಸಿದ್ರೆ ನಿನ್ಗೆ ಒಳ್ಳೆ ಆಕ್ಸಿಜನ್ ಸಿಗುತ್ತೆ. ಬಂಗಾರ ಇಲ್ಲದೆ ಬದುಕ್ಬೋದು, ಆಕ್ಸಿಜನ್ ಇಲ್ಲದೆ ಬದುಕ್ ಬದುಕಕ್ ಸಾಧ್ಯ ಇಲ್ಲ ಅಂತ ಒಬ್ಬ ತಾಯಿ ತಂದೆಗಳಾದ್ರೂ ಮಕ್ಕಳಿಗೆ ಹೇಳಿದಿರ? ಇಲ್ಲಿ ಇರ್ತಕ್ಕಂಥ ತಾಯಿ ತಂದೆಗಳು ಅಥವಾ ಯೂಟ್ಯೂಬ್ ಅಲ್ಲಿ ಈ ಪ್ರವಚನ ಕೇಳಿಸ್ಕೊಳ್ತಕ್ಕಂಥವ್ರು ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಮಕ್ಕಳ ಮುಂದೆ ಯಾವ ಆದರ್ಶವನ್ನು ಇಟ್ರಿ? ಇಪ್ಪತ್ತು ವರ್ಷದ ಹಿಂದೆ, ಹದಿನೈದು ವರ್ಷದ ಹಿಂದೆ, ಮೂವತ್ತು ವರ್ಷದ ಹಿಂದೆ, ನಲವತ್ತು ವರ್ಷದ ಹಿಂದೆ ನಿಮ್ ತಾಯಿ ತಂದೆಗಳು ಯಾವ ಆದರ್ಶವನ್ನು ಇಟ್ಟರು? ಅದಕ್ಕೆ ಸುಮ್ಮನೆ ಒಂದು ದೇಶ ಯಾವತ್ತಿಗೂ ಒಂದ್ ದಿವಸದಲ್ಲಿ ಉದ್ಧಾರ ಆಗಲ್ಲ, ಒಂದ್ ದಿವಸದಲ್ಲೇ ಕೆಡೋದು ಇಲ್ಲ, ಒಂದ್ ದಿವಸದಲ್ಲಿ ಕೆಡೋದು ಇಲ್ಲ, ಒಂದ್ ದಿವಸದಲ್ಲಿ ಉದ್ಧಾರನೂ ಆಗೋದಿಲ್ಲ. ಅದಕ್ಕೆ ಲಾಂಗ್ ಟೈಮ್ ಬೇಕಾಗ್ತದೆ.
ಲಾಂಗ್ ಪ್ರೋಸೆಸ್ ಬೇಕಾಗ್ತದೆ, ದೀರ್ಘಾವಧಿ ಬೇಕು, ದೀರ್ಘ ಪ್ರಕ್ರಿಯೆ ಉದ್ಧಾರ ಆಗ್ಲಿ ಹಾಳಾಗೋದಾಗ್ಲಿ. ಭಯೋತ್ಪಾದಕರು ಯಾಕೆ ತಯಾರಾದ್ರು, ಭ್ರಷ್ಟಾಚಾರಿಗಳು ಯಾಕೆ ತಯಾರಾದ್ರು? ಇಂತಹ ಆದರ್ಶಗಳನ್ನ ಇಟ್ಟು ಇಟ್ಟು ನಾವೇ ಅವ್ರನ್ನ ತಯಾರು ಮಾಡಿದ್ವಿ ಭ್ರಷ್ಟಾಚಾರಿಗಳನ್ನಾಗಿ. ಈಗ ನಮ್ಮ ಮಗ ಕೆಟ್ಟವನು, ಅವನಿಗೆ ರೋಗ ಬಂದಿದೆ, ಇನ್ಸುಲಿನ್ ತಗೊಳ್ತಾನೆ ಅಂದ್ರೆ ಯಾರು ಜವಾಬ್ದಾರರು? ನಾವೇ ಜವಾಬ್ದಾರರು, ನಮ್ಮ ಹಿರಿಯರೇ ಜವಾಬ್ದಾರರು. ಆದ್ರಿಂದ ಇನ್ನು ಮುಂದಾದ್ರೂ ನಾವು ಮಕ್ಕಳ ಮುಂದೆ ಒಳ್ಳೆ ಆದರ್ಶವನ್ನು ಇಡೋಣ. ಅವ್ರಿಗೆ ಆದರ್ಶ ಹೇಳ್ಬೇಡಿ, ನೀವು ಪಾಲಿಸಿ ಅಷ್ಟೇ. ನೀವೇನು ಮಕ್ಕಳು ಕಲಿಬೇಕು ಅಂತ ಬಯಸ್ತೀರೋ ಅದನ್ನ ನೀವು ಮಾಡ್ಬಿಟ್ರೆ ಅವ್ರಿಗೆ ಹೇಳೋದೇ ಬೇಡ, ಸುಮ್ಮನೆ ಕಲ್ತ್ಕೊಂತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.